ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಿಂದ ಆರೋಪ. ವಿಶ್ವವಿದ್ಯಾನಿಲಯದ ವಿಶೇಷ ನಿಯೋಗ ರಚಿಸುವ ಕುರಿತು ಇಂದಿನ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಯಿತು.
ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ನ ಮಂಗಳೂರು ವಿಭಾಗದ ವತಿಯಿಂದ ಇವತ್ತು ಮಂಗಳೂರು ಯೂನಿವರ್ಸಿಟಿಗೆ ಸಂಬಂಧಪಟ್ಟಂತ ವಿಷಯದ ಬಗ್ಗೆ ಆ, ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ತಮ್ಮ ಹೆಸರು?
ಈಗಾಗಲೇ
ತಮ್ಮ ಹೆಸರು?
ಸುವಿತ್ ಶೆಟ್ಟಿ, ಮಂಗಳೂರು ವಿಭಾಗ ಸಂಚಾಲಕ. ಈಗಾಗಲೇ ಕಳೆದೊಂದು ಒಂದಷ್ಟು ವರ್ಷಗಳಿಂದ ಮಂಗಳೂರು ಯೂನಿವರ್ಸಿಟಿ ಅನ್ನುವಂಥದ್ದು ಮಾಧ್ಯಮದಲ್ಲಿ ಹಾಟ್ ಟಾಪಿಕ್ ಹಾಟ್ ಟಾಪಿಕ್ ಆಗಿರುವಂತಹ ಸಂದರ್ಭದಲ್ಲಿ ಈ ವಿಷಯದ ಬಗ್ಗೆ ಒಂದಷ್ಟು ಅವಲೋಕನಗಳನ್ನು ಮಾಡಬೇಕು ಅಂತ ಹೇಳಿ ಇವತ್ತು ಇಲ್ಲಿ ಸೇರಿರುವಂತದ್ದು. ಮಂಗಳೂರು ಯೂನಿವರ್ಸಿಟಿ ಒಂದು ಹತ್ತು ವರ್ಷಗಳ ಹಿಂದೆ ನೋಡಿದ್ರೆ ದೇಶದಲ್ಲಿ ಒಂದು ಪ್ರತಿಷ್ಠಿತ ವಿವಿಗಳ ಪೈಕಿ ಅಗ್ರಸ್ಥಾನದಲ್ಲಿತ್ತು. ಆದ್ರೆ ಕಾಲಕ್ರಮೇಣ ಅಲ್ಲಿ ನಡೆದಂತ ಭ್ರಷ್ಟಾಚಾರಗಳ ಪರಿಣಾಮವಾಗಿ ಮಂಗಳೂರು ಯೂನಿವರ್ಸಿಟಿಯ ಶೈಕ್ಷಣಿಕ ಸ್ಥಿತಿಗತಿಗಳು ಕೂಡ ತುಂಬಾ ಕುಂಠಿತವಾಯಿತು. ಅದರ ಜೊತೆಗೆ ಅಲ್ಲಿ ಭ್ರಷ್ಟಾಚಾರ ಅನ್ನುವಂಥದ್ದು ತಾಂಡವಾಡ್ಲಿಕ್ಕೆ ಆರಂಭವಾಯಿತು. ಹಾಗಾಗಿ ಈ ಬಗ್ಗೆ ಅನೇಕ ಹೋರಾಟಗಳನ್ನ, ಅನೇಕ ಆಂದೋಲನಗಳನ್ನ ವಿದ್ಯಾರ್ಥಿ ಪರಿಷತ್ ಕಟ್ಟಿದ್ರು ಕೂಡ ಇದಕ್ಕೆ ಇನ್ನೂ ಕೂಡ ಅದರ ಸ್ಥಿತಿಗತಿ ಸುಧಾರಿಸುವ ರೀತಿಯಲ್ಲಿ ಕಾಣ್ತಾ ಇಲ್ಲ. ಆ ಎರಡ್ ಸಾವಿರದ ಹದಿಮೂರರಿಂದ ಹದಿನೇಳರವರೆಗೆ ಬಂದಂತ ರೂಸಾ ಅನುದಾನದ ಬಗ್ಗೆ ಈ ಒಂದು ಎರಡು ತಿಂಗಳ ಹಿಂದೆ ವಿದ್ಯಾರ್ಥಿ ಪರಿಷತ್ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿ ಇದರ ಬಗ್ಗೆ ಅನುಮಾನಗಳಿದೆ, ಒಂದಷ್ಟು ಕಳವಳಗಳಿದೆ ಅಂತ ಹೇಳಿ ಕಳವಳ ವ್ಯಕ್ತಪಡಿಸಿತ್ತು. ಆದ್ರೆ ಅದನ್ನೆಲ್ಲ ಅಲ್ಲಗಳೆಯುವಂತ ಕೆಲಸವನ್ನ ಅವತ್ತು ಅವತ್ತಿನ ಯೂನಿವರ್ಸಿಟಿಯ ಅಫಿಷಿಯಲ್ಸ್ ಮಾಡಿದ್ರು. ಏನಂತ ಹೇಳಿದ್ರೆ, ಉನ್ನತ ಶಿಕ್ಷಣ ಸಚಿವರಿಗೂ ಕೂಡ ಒಂದು ವರದಿಯನ್ನು ಕೊಡ್ತಾರೆ. ಅದನ್ನ ನಾವು ಇಂಟರ್ನ್ಯಾಷನಲ್ ಹಾಸ್ಟೆಲ್ಗೆ ಏಳು ಕೋಟಿ ಹಣವನ್ನ, ಏನು ಇಪ್ಪತ್ತು ಕೋಟಿ ಹಣ ಸ್ಯಾಂಕ್ಷನ್ ಆಗಿತ್ತು, ಅದರಲ್ಲಿ ಹದಿನಾಲ್ಕು ಏಳು ಕೋಟಿಯಲ್ಲಿ ಪ್ರತ್ಯೇಕ ಹಾಸ್ಟೆಲ್ ನಿರ್ಮಾಣ ಆಗ್ಬೇಕು ಅಂತ ಹೇಳಿ ಇದ್ದಂಥದ್ದು. ಮತ್ತೆ ರಾಷ್ಟ್ರೀಯ ಉತ್ತರ ಶಿಕ್ಷಣ ಅಭಿಯಾನದ ಅಡಿಯಲ್ಲಿ ಬಂದಂತ ಹಣವನ್ನ ಅದಕ್ಕೆ ಕೊಟ್ಟಂತ ಪರ್ಪಸ್ಗೆ ಬಿಟ್ಟು ಬೇರೆ ಪರ್ಪಸ್ ಯೂಸ್ ಮಾಡಬಾರ್ದು ಅನ್ನುವಂಥದ್ದು ಗೈಡ್ ಲೈನ್ಸ್ ಇದೆ. ಅದನ್ನ ಮೀರಿ ಇಂಟರ್ನ್ಯಾಷನಲ್ ಹಾಸ್ಟೆಲ್ಗೆ ಹಾಕಿದ್ದೇವೆ ಅನ್ನುವಂಥದ್ದನ್ನ ಅವರು ಆವತ್ತು ವಾದ ಮಾಡಿದ್ರು. ಆದ್ರೆ ಇವತ್ತು ಆನಂತರ ಉನ್ನತ ಶಿಕ್ಷಣ ಸಮಿತಿಯಿಂದ ಒಂದು ತನಿಖಾ ತಂಡ ಬಂದು ಇಲ್ಲಿ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಇಲ್ಲಿ ಯಾವುದೇ ರೀತಿಯಾದಂತಹ ಹಾಸ್ಟೆಲ್ ಕಟ್ಟಡಗಳು ಇಲ್ಲ ಅನ್ನೋದನ್ನ ಗಮನಿಸಿದಂತ ಉನ್ನತ ಶಿಕ್ಷಣ ತನಿಖಾ ತಂಡ ಮತ್ತೆ ಇಲ್ಲಿನ ಅಧಿಕಾರಿಗಳು ಯಾರಿದ್ದಾರೆ ಅವರಿಗೆ ಸಮನ್ಸ್ ನೀಡುವಂತ ಕೆಲಸ ಮಾಡ್ತು. ಕೊನೆಯದಾಗಿ ಮೊನ್ನೆ ಬಂದು ಇರುವಂತ ವರದಿಯ ಪ್ರಕಾರ ಇಲ್ಲಿನ ಯೂನಿವರ್ಸಿಟಿ ಅಫಿಷಿಯಲ್ಸ್ ಅದನ್ನು ಒಪ್ಕೊಂಡಿದ್ದಾರೆ, ಹೌದು ಏಳು ಕೋಟಿ ಹಗರಣಗಳು ನಡೆದಿದೆ ಅಂತ ಹೇಳಿ. ಅದರ ಜೊತೆಗೆ ಅಕ್ಟೋಬರ್ ನಲ್ಲಿ ಒಂದು ಮಾಧ್ಯಮ ಏನು ನ್ಯಾಷನಲ್ ಮೀಡಿಯಾ ಒಂದು ರಿಪೋರ್ಟ್ ಮಾಡಿರುವಂತದ್ದು, ಮಂಗಳೂರು ಯೂನಿವರ್ಸಿಟಿ ಆಡಿಟ್ ರಿಪೋರ್ಟ್ ನಲ್ಲಿ ನೂರು ಕೋಟಿ ಹಗರಣ ಆಗಿದೆ ಅಂತ ಹೇಳಿ, ನೂರು ಕೋಟಿ ಇಂಬ್ಯಾಲೆನ್ಸ್ ಬರ್ತಾ ಇದೆ ಅನ್ನುವಂಥದ್ದು. ಹಾಗಾಗಿ ಈ ಇದ್ರೆಲ್ಲ ಪರಿಣಾಮವಾಗಿ ಇವತ್ತು ಯೂನಿವರ್ಸಿಟಿಯ ಸ್ಥಿತಿಗತಿ ಹೇಗಿದೆ ಅನ್ನುವಂಥದ್ದನ್ನು ಒಮ್ಮೆ ಗಮನಿಸಿದ್ರೆ ಯೂನಿವರ್ಸಿಟಿಯಲ್ಲಿ ವರ್ಷಕ್ಕೆ ಹದಿನೈದು ಪರ್ಸೆಂಟ್ ಅಡ್ಮಿಷನ್ ಕುಸಿತ ಆಗ್ತಾ ಇದೆ. ಇವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎರಡು ಸಾವಿರಕ್ಕಿಂತಲೂ ಹೆಚ್ಚಿನ ವಿದ್ಯಾರ್ಥಿಗಳು ಯೂನಿವರ್ಸಿಟಿಯಲ್ಲಿ ವ್ಯಾಸಂಗ ಮಾಡ್ತಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಆ ಸಂಖ್ಯೆ ಸಾವಿರದ ಎಂಟುನೂರ ಅರವತ್ತಕ್ಕೆ ಇಳೀತದೆ. ಈ ಪ್ರಸ್ತುತ ವರ್ಷದಲ್ಲಿ ಆ ಸಂಖ್ಯೆ ಒಂದ್ ಸಾವಿರದ ಐನೂರ ಎಂಟಕ್ಕೆ ಇಳಿತದೆ. ಅಂದ್ರೆ ಪ್ರತಿ ವರ್ಷದಿಂದ ವರ್ಷಕ್ಕೆ ಹದಿನೈದು ಪ್ರತಿಶತ ವಿದ್ಯಾರ್ಥಿಗಳ ಸಂಖ್ಯೆ ಇಳಿಕೆ ಆಗ್ತಾ ಬರ್ತಾ ಇದೆ. ಅದ್ರ ಜೊತೆಗೆ ಯೂನಿವರ್ಸಿಟಿಯಲ್ಲಿ ಮೂಲಭೂತ ಸೌಕರ್ಯಗಳು ಅನ್ನುವಂಥದ್ದು ಕಣ್ಮರೆಯಾಗಿ ಹೋಗಿದೆ. ಅಲ್ಲಿ ಅದೆಷ್ಟೋ ಪತ್ರಕರ್ತರನ್ನ ಕೊಟ್ಟಂತ ಯೂನಿವರ್ಸಿಟಿಯಲ್ಲಿ ಇವತ್ತು ಪತ್ರಕರ್ತರಿಗೆ ಪತ್ರಕರ್ತರನ್ನ ಸೃಷ್ಟಿ ಮಾಡುವಂತ ಪ್ರಯೋಗಾಲಯಗಳಿಲ್ಲ. ವಿಜ್ಞಾನದ ವಿದ್ಯಾರ್ಥಿಗಳಿಗೆ ಇವತ್ತು ಒಂದು ಒಂದು ಕಾಲ ಇತ್ತು, ಅವತ್ತು ಮಂಗಳೂರು ಯೂನಿವರ್ಸಿಟಿಗೆ ಇಪ್ಪತ್ತು ಮೂವತ್ತು ಪೇಟೆಂಟ್ಸ್ಗಳು ಬರ್ತಾ ಇದ್ದಂತ ಕಾಲ ಇತ್ತು. ಆದ್ರೆ ಇವತ್ತು ಪೇಟೆಂಟ್ಸ್ಗಳು ಬರ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಸರಿಯಾದ ಎಕ್ಸ್ಪೆರಿಮೆಂಟ್ಗೆ ಕೆಮಿಕಲ್ಸ್ ಎಕ್ಸ್ಪೈರಿ ಆಗಿದೆ ಅಂತ ಹೇಳಿ ಅಲ್ಲಿನ ವಿದ್ಯಾರ್ಥಿಗಳು ಅವರ ಅಳಲನ್ನ ತೋಡ್ಕೊಳ್ತಾರೆ. ಈ ರೀತಿಯಾದಂತ ಇನ್ನು ಅಲ್ಲಿನ ಏನು ಬಿಲ್ಡಿಂಗ್ಗಳ ವ್ಯವಸ್ಥೆಯನ್ನ ನೋಡಿದ್ರೆ ಅನೇಕ ಬಿಲ್ಡಿಂಗ್ಗಳು ಕುಸಿಯುವಂತದಲ್ಲಿದೆ. ಅಲ್ಲಿ ಇಂಟರ್ನ್ಯಾಷನಲ್ ಹಾಸ್ಟೆಲ್ ಅನ್ನುವಂಥದ್ದು ಅರವತ್ತು ಕೋಟಿಯ ಕಟ್ಟಡ ಇವತ್ತು ಭೂತ ಬಂಗಲೆಯ ರೀತಿಯಲ್ಲಿ ಕೇವಲ ಹಣ ಮಾಡ್ಲಿಕ್ಕೆ ಒಂದು ಸೃಷ್ಟಿಸಿರುವ ವ್ಯವಸ್ಥೆಯ ರೀತಿಯಲ್ಲಿ ಕಾಣ್ತಾ ಇದೆ. ಹಾಗಾಗಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಇದರ ಬಗ್ಗೆ ಒಂದು ಕಳವಳವನ್ನ ವ್ಯಕ್ತಪಡಿಸ್ತಾ ಇದೆ. ಇವತ್ತು ಫೀಸ್ನ ವಿಷಯದಲ್ಲಿ ನೋಡಿದ್ರೆ ನಾವು ಸೈಬರ್ ಸೆಕ್ಯೂರಿಟಿ ಅನ್ನುವಂಥದ್ದು, ಫುಡ್ ಸೈನ್ಸ್ ಅನ್ನುವಂಥ ಡಿಪಾರ್ಟ್ಮೆಂಟ್ಗಳಿದೆ. ಅಲ್ಲಿ ಸೈಬರ್ ಸೆಕ್ಯೂರಿಟಿ ಮತ್ತು ಫುಡ್ ಸೈನ್ಸ್ಗಳ ಫೀಸ್ಗಳು ನಮ್ಮ ಪ್ರೈವೇಟ್ ಡೀಮ್ಡ್ ಯೂನಿವರ್ಸಿಟಿಗಳಿಗೆ ಕಂಪೇರ್ ಮಾಡುವ ರೀತಿಯಲ್ಲಿ ಆಗಿದೆ. ಅರವತ್ತು ಸಾವಿರ ಫೀಸ್ಗಳನ್ನ ಇವತ್ತು ಫುಡ್ ಸೈನ್ಸ್ ಮತ್ತು ಸೈಬರ್ ಸೆಕ್ಯೂರಿಟಿಗೆ ಇಪ್ಪತ್ತು ಸಾವಿರ ಫೀಸ್. ಅದೇ ನಾವು ಒಂದು ಪ್ರೈವೇಟ್ ಯೂನಿವರ್ಸಿಟಿಯಲ್ಲಿ, ಪ್ರತಿಷ್ಠಿತ ಯೂನಿವರ್ಸಿಟಿಯಲ್ಲಿ ಎಲ್ಲಿ ನಮ್ಗೆ ಏನು ಆಮೇಲೆ ರಿಕ್ರೂಟ್ಮೆಂಟ್ ಇದೆ ಅನ್ನುವಂಥ ಶೋರ್ ಇದ್ದಂಥ ಯೂನಿವರ್ಸಿಟಿಗಳಲ್ಲಿ ಇರುವಂತದ್ದು ಒಂದು ಲಕ್ಷ ಫೀಸ್ಗಳು. ಇವತ್ತು ಒಂದು ಯೂನಿವರ್ಸಿಟಿಯಲ್ಲಿ ಮಾಡುವಂತ ಪಿ ಜಿ ಕೋರ್ಸಿಗೂ ಸರ್ಕಾರದಿಂದ ನಡೆಸಲ್ಪಡುವಂತ ಅಫಿಲಿಯೇಟೆಡ್ ಕಾಲೇಜುಗಳಿಗೆ ಮಾಡುವಂತ ಫೀಸ್ ಅನ್ನ ಕಂಪೇರ್ ಮಾಡಿದ್ರೆ ಅಜಗಜಾಂತರ ವ್ಯತ್ಯಾಸ ಇದೆ. ಎಂ ಎಗೆ ಇಪ್ಪತ್ತ ಏಳು ಸಾವಿರದವರೆಗೆ ಫೀಸ್ ಮಂಗಳೂರು ಯೂನಿವರ್ಸಿಟಿಯಲ್ಲಿದೆ. ಉಳಿದ ಕಾಲೇಜುಗಳಲ್ಲಿ, ಗೌರ್ಮೆಂಟ್ ಕಾಲೇಜುಗಳಲ್ಲಿ ಹತ್ತು ಸಾವಿರಕ್ಕಿಂತ ಒಳಗಾಗಿ ಎಂ ಎ ಆಗುವಂತ ಕಾಲೇಜುಗಳಿದೆ. ಹಾಗಾಗಿ ವಿದ್ಯಾರ್ಥಿ ಪರಿ ಇಷ್ಟೆಲ್ಲ ಫೀಸ್ಗಳನ್ನ ತಗೊಂಡ್ರು ಕೂಡ ಯೂನಿವರ್ಸಿಟಿ ಬೇಕಾದ ರೀತಿಯಾದಂತಹ ಸೌಲಭ್ಯಗಳನ್ನು ವಿದ್ಯಾರ್ಥಿ ಕೊಡುವಲ್ಲಿ ವಿಫಲವಾಗಿದೆ. ಆ ಪರಿಣಾಮ ಇವತ್ತು ಅಡ್ಮಿಷನ್ಗಳು ಕುಂಠಿತವಾಗ್ತಿದೆ. ಇದರ ಬಗ್ಗೆ ಒಂದು ಕಳವಳವನ್ನ ವಿದ್ಯಾರ್ಥಿ ಪರಿಷತ್ ವ್ಯಕ್ತಪಡಿಸಿದೆ. ಯಾಕಂತ ಹೇಳಿ ದಕ್ಷಿಣ ಕನ್ನಡದಂತ ವಿದ್ಯಾವಂತರ ಜಿಲ್ಲೆಗೆ ಆ ಸರ್ಕಾರಿ ಯೂನಿವರ್ಸಿಟಿ ಅನ್ನುವಂಥದ್ದು ಇರುವಂತದ್ದು ಒಂದೇ, ಅದು ಮಂಗಳೂರು ವಿಶ್ವವಿದ್ಯಾಲಯ. ಇದನ್ನ ಕೂಡ ಮುಚ್ಚಿಸಬೇಕು ಅಂತ ಹೇಳಿ ಆ ಎಲ್ಲ ಷಡ್ಯಂತ್ರಗಳು ನಡೀತಾ ನಡೀತಾ ಇರುವಂತಹ ರೀತಿಯಲ್ಲಿ ಕಾಣ್ತಾ ಇದೆ. ನಮ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೂರ್ನಾಲ್ಕು ಡೀಮ್ಡ್ ಯೂನಿವರ್ಸಿಟಿಗಳಿದೆ. ಆದ್ರೆ ಈ ಸರ್ಕಾರಿ ಯೂನಿವರ್ಸಿಟಿ ಬಡ ಮಕ್ಕಳು ಏನು ಸರ್ಕಾರಿ ಯೂನಿವರ್ಸಿಟಿಗಳಲ್ಲಿ ಕಲಿತಾ ಇದ್ದಾರೆ, ಅವರು ಆ ನಂತರ ಎಲ್ಲಿಗೆ ಹೋಗಬೇಕು ಅನ್ನುವಂಥದ್ದು. ಇದರ ಬಗ್ಗೆ ಒಂದು ಸರ್ಕಾರ ಗಂಭೀರ ಆಲೋಚನೆಯನ್ನ ಮಾಡಬೇಕು. ಇದರ ಹಿಂದೆ ನಡೆದಂತ ಭ್ರಷ್ಟಾಚಾರ ಪ್ರಕರಣಗಳು ನಮ್ಗೆ ಗೊತ್ತಿದೆ. ಆ ಬಗ್ಗೆ ಕೂಡ ಒಂದಷ್ಟು ತನಿಖೆಯನ್ನ ಸ್ಪಷ್ಟ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ ವಿದ್ಯಾರ್ಥಿ ಪರಿಷತ್ನ ಆಗ್ರಹ ಇರುವಂತದ್ದು. ಒಂದು ವಿಶೇಷ ತನಿಖಾ ತಂಡದ ರಚನೆ ಆಗ್ಬೇಕು ಅಂತ ಹೇಳಿ. ಅದರ ಜೊತೆಗೆ ವಿದ್ಯಾರ್ಥಿ ಪರಿಷತ್ ಒಂದು ಕೇವಲ ವಿದ್ಯಾರ್ಥಿ ಆಂದೋಲನವನ್ನ ಹೋರಾಟವನ್ನ ಮಾಡೋದ್ರ ಜೊತೆಗೆ ನಮ್ಮ ಯೂನಿವರ್ಸಿಟಿ ಅಂತ ಹೇಳಿದ ತಕ್ಷಣ ನಮ್ಗೊಂದು ರೀತಿಯಾದಂತ ಆ, ಕಾಳಜಿ ಇರ್ತದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಒಂದು ಆ, ಮಂಗಳೂರು ವಿ- ವಿಶ್ವವಿದ್ಯಾನಿಲಯ ಉಳಿಸಿ ಅನ್ನುವಂಥ ವಿದ್ಯಾರ್ಥಿ ಆಂದೋಲನವನ್ನು ಕೈಗೆತ್ತಿಕೊಳ್ಳಲಿದೆ. ಆ ಪರಿಣಾಮವಾಗಿ ಡಿಸೆಂಬರ್ ಮೊದಲನೇ ವಾರದಲ್ಲಿ ಶಿಕ್ಷಣ ತಜ್ಞರ ದುಂಡು ಮೇಜಿನ ಸಭೆಯನ್ನು ಮಾಡಬೇಕು ಅಂತ ಹೇಳಿ ನಿರ್ಧಾರ ಆಗಿದೆ. ಆ, ಈ ಬಗ್ಗೆ ಇದರಲ್ಲಿ ಶಿಕ್ಷಣ ತಜ್ಞರು, ಸಮಾಜದ ಗಣ್ಯ ವ್ಯಕ್ತಿಗಳು, ಆ, ಸ- ಏನು ಬಿಸ್ನೆಸ್ ಮ್ಯಾನ್ಗಳು ಯಾರಿದ್ದಾರೆ ಅ- ಅವರಿಂದ ಯಾವ ರೀತಿಯಾದ ಉಪಯೋಗಗಳನ್ನು ಯೂನಿವರ್ಸಿಟಿಗೆ ಮಾಡಿಸಬಹುದು, ಈ ಬಗ್ಗೆ ಎಲ್ಲ ಒಂದು ಚರ್ಚೆ ನಡೀಲಿಕ್ಕಿದೆ. ಹಾಗಾಗಿ ಇದು ವಿದ್ಯಾರ್ಥಿ ಪರಿಷತ್ನ ವಿದ್ಯಾರ್ಥಿ ಆಂದೋಲನದ ಪ್ರಥಮ ಭಾಗವಾಗಿರ್ತದೆ. ಮುಂದಿನ ನನ್ನ.
ಈಗಾಗಲೇ ಅನೇಕ ಡೀಮ್ಡ್ ಯೂನಿವರ್ಸಿಟಿ ಇರ್ಬೋದು, ಪ್ರೈವೇಟ್ ಯೂನಿವರ್ಸಿಟಿಗಳಿರ್ಬೋದು, ಮಕ್ಕಳ ಹತ್ರ ಅವರು ಡೈರೆಕ್ಟ್ ಹೋಗುವಂತದ್ದಿದ್ರೆ, ಅಂದ್ರೆ ಅವರವರ ಕೋರ್ಸ್ಗಳನ್ನ ಪರಿಚಯ ಮಾಡುವಂತದ್ದನ್ನ ಅವರು ಕೆಲಸಗಳನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಯಾವುದೇ ಪ್ರತಿಷ್ಠಿತ ಡೀಮ್ಡ್ ಯೂನಿವರ್ಸಿಟಿ ಇರ್ಬೋದು, ಪ್ರೈವೇಟ್ ಯೂನಿವರ್ಸಿಟಿಗಳಿರ್ಬೋದು. ಇವತ್ತು ನಾವು ಸಿಂಡಿಕೇಟ್ನ ಸದಸ್ಯರಾಗಿರುವಂತಹ ಸಂದರ್ಭದಲ್ಲಿ ಸಾಕಷ್ಟು ಅಲ್ಲಿಯ ಅಡ್ಮಿಷನ್ಗೆ ಸಂಬಂಧಪಟ್ಟಾಗೆ ಈ ತರದ ಮೀಟಿಂಗ್ ಗಳನ್ನ ನಾವು ಕಂಡಕ್ಟ್ ಮಾಡಿದ್ವಿ. ಅಲ್ಲಿ ಆ ಒಂದೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲಿ ಕುಸಿತ ಕಂಡಿದೆ ಆ ಡಿಪಾರ್ಟ್ಮೆಂಟ್ ಅನ್ನು ಅವರು ಈ ಕೆಲಸವನ್ನ ಮಾಡಬೇಕು.